ರಕ್ತದೊತ್ತಡಕ್ಕೆ ಮಾಡುವಂತಹ ಆಸನಗಳು. ಮೊದಲಿಗೆ ಅಧೋಮುಖ ಶ್ವಾನಾಸನ. ಅಧೋಮುಖ ಶ್ವಾನಾಸನ ಮಾಡುವಾಗ ವಜ್ರಾಸನ, ಇದೊಂದು ಸಿಟ್ಟಿಂಗ್ ಆಸನದಿಂದನೇ ಮಾಡಬೇಕಾಗಿದೆ. ವಜ್ರಾಸನದಲ್ಲಿ ಕೂತು ನಂತರ ಶಶಾಂಕಾಸನಕ್ಕೆ ಬಂದು ನಿಧಾನವಾಗಿ ಎರಡೂ ಕೈಗಳ ಸಹಾಯದಿಂದ ಎರಡು ಕೈಗಳನ್ನು ಮುಂದೆ ತಗೊಂಬಂದು ಕಾಲನ್ನು ನಿಧಾನವಾಗಿ ಹಿಂದೆ ಸರಿಸ್ತಾ ಸೊಂಟವನ್ನು ಮೇಲಕ್ಕೆತ್ತುತ್ತಾ ತಲೆಯನ್ನು ಬಗ್ಗಿಸ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ಬೆಂಡಾಗಬೇಕು. ಆದಷ್ಟು ತಲೆಯನ್ನು ನೆಲಕ್ಕೆ ಟಚ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಆಗಲ್ಲ ಅಂದರೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಬೆಂಡಾಗಬಹುದು. ಇದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ BPಗೆ ತುಂಬ ಅನುಕೂಲಕಾರಿಯಾಗಿದೆ. ಯಾಕಂದರೆ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಹೈಪರ್ ಟೆನ್ಷನ್ ಕಡಿಮೆ ಆಗುತ್ತೆ. ಸೊ ಅದರ ಜೊತೆಗೆ ಏನಾಗುತ್ತೆ ಅಂತಂದರೆ ಗ್ಲ್ಯಾಂಡ್ಸ್ಗಳು ಚೆನ್ನಾಗಿ ವರ್ಕ್ ಮಾಡೋದಕ್ಕೆ ಸಹಾಯಕಾರಿಯಾಗಿದೆ. ನಿಧಾನವಾಗಿ ಎರಡೂ ಕೈಗಳ ಸಹಾಯದಿಂದ come to position, come back, slowly slowly relax. ನೀವು ಮತ್ತೆ ವಜ್ರಾಸನದಲ್ಲೇ ಶಶಾಂಕಾಸನದ ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ ವಜ್ರಾಸನಕ್ಕೆ ಬನ್ನಿ. ಸಾಧ್ಯವಾದರೆ ವಜ್ರಾಸನದಲ್ಲಿ ಕೂತ್ಕೊಳ್ಳಿ, ಇಲ್ಲಾಂತಂದರೆ ಸುಖಾಸನಕ್ಕೆ ಬರ್ಬೋದು ಎರಡು ಕಾಲುಗಳನ್ನು ಹಾಕ್ಕೊಂಡು. ಸೊ ಇದು ಅಧೋಮುಖ ಶ್ವಾನಾಸನ ಮಾಡುವಂತಹ ಪರಿ. ರಕ್ತದೊತ್ತಡಕ್ಕೆ ಉಪಯುಕ್ತವಾದಂತಹ ಮತ್ತೊಂದು ಆಸನ ಬಾಲಾಸನ ಅಂತನ್ಬಿಟ್ಟು, ಇದು ಶಶಾಂಕಾಸನದಲ್ಲೇ ಬರುವಂತಹ ಒಂದು ಆಸನ ಆಗಿದೆ. ಸೊ ಈ ಬಾಲಾಸನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸುಖಾಸನದಲ್ಲಿರಬೇಕು, ನಂತರ ದಂಡಾಸನಕ್ಕೆ ಬರಬೇಕು. ಎರಡೂ ಕಾಲುಗಳನ್ನು ಚಾಚುತ್ತಾ ದಂಡಾಸನಕ್ಕೆ ಬನ್ನಿ. ಸೊ ನಿಧಾನವಾಗಿ ಈಗ ಶಶಾಂಕಾಸನಕ್ಕೆ ಬನ್ನಿ. ಶಶಾಂಕಾಸನದಲ್ಲಿ ಕುಳಿತ ನಂತರ ಎರಡೂ ಕೈಗಳನ್ನು ನಿಧಾನವಾಗಿ ಮೇಲಕ್ಕೆ ತಗೊಳ್ತಾ take your hands together, slowly bend, slowly bend friend. ನಿಧಾನವಾಗಿ ಮುಂದೆ ಬಾಗುತ್ತಾ ನಿಮ್ಮ ತಲೆಯನ್ನು ಕೆಳಮುಖ ಮಾಡಬೇಕು. ಸಾಧ್ಯವಾಗುತ್ತೆ ಅಂತಂದರೆ, ಅಂದರೆ ಹೊಟ್ಟೆ ಜಾಸ್ತಿ ಇಲ್ಲ ಅಂತಂದರೆ, ಸ್ಥೂಲಕಾಯ ಇಲ್ಲ ಅಂತಂದರೆ ತಲೆ ನೆಲಕ್ಕೆ ಟಚ್ ಆಗುತ್ತೆ, ಇಲ್ಲ ಅಂತಂದರೆ ತಲೆ ನೆಲಕ್ಕೆ ಟಚ್ ಆಗಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಮಾಡಬಹುದು. ಇದರಿಂದ BPಗೆ ತುಂಬ ಉಪಯುಕ್ತಕಾರಿಯಾದಂತಹ ಆಸನವಾಗಿದೆ ಇದು. ಇದು ಶಶಾಂಕಾಸನ ರೂಪದಲ್ಲಿರುವಂತಹ ಬಾಲಾಸನ ಅಂತಂದ್ಬಿಟ್ಟು ಹೇಳಬಹುದಾಗಿದೆ. ಸೊ ನಿಧಾನವಾಗಿ ರಿಲ್ಯಾಕ್ಸ್ ಮಾಡ್ಕೊತ ಎರಡೂ ಕೈಗಳು come back, slowly take your hands together, slowly come back, slowly leave your hands. So ವಜ್ರಾಸನದಿಂದ ದಂಡಾಸನಕ್ಕೆ ಬನ್ನಿ. ದಂಡಾಸನದಲ್ಲಾದರೂ ರಿಲ್ಯಾಕ್ಸ್ ಮಾಡ್ಕೊಬೋದು ಅಥವಾ ಸುಖಾಸನದಲ್ಲಾದರೂ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಬೋದು. ಸೊ ಇದರಿಂದ ರಕ್ತದೊತ್ತಡ ಕಡಿಮೆ ಆಗೋದಕ್ಕೆ ಈ ಒಂದು ಆಸನದಿಂದ ಸಹಾಯಕಾರಿಯಾಗಿದೆ. ಇದನ್ನು ಚೈಲ್ಡ್ ಪೋಸ್ ಹಾಗೆ ವಾಲಾಸನ ಅಂತ ಕರಿತೀವಿ.
ಈಗ ನೆಕ್ಸ್ಟು ಸೇತು ಬಂಧಾಸನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೇತು ಬಂಧಾಸನಕ್ಕೆ ಫಸ್ಟ್ ಪೊಸಿಷನ್ನು ಶವಾಸನದಲ್ಲಿರಬೇಕು. ಅದಾದ ನಂತರ ನಿಧಾನವಾಗಿ ಆಸನಕ್ಕೆ ಬರಬೇಕಾಗುತ್ತೆ. ಶವಾಸನ relax, take a deep breath, inhale and exhale. Take your leg together. ಎರಡೂ ಕಾಲುಗಳನ್ನು ನಿಧಾನವಾಗಿ ಮಡಚುತ್ತಾ ಬನ್ನಿ. Fold your both the legs. Hold your legs through your hands. ನಿಮ್ಮ ಕಾಲುಗಳನ್ನು ಕೈಗಳ ಸಹಾಯದಿಂದ ಹಿಡಿದುಕೊಳ್ಳಿ. ನಿಧಾನವಾಗಿ ನಿಮ್ಮ ಸೊಂಟದ ಭಾಗವನ್ನು ನಿಧಾನವಾಗಿ ಮೇಲೆತ್ತುತ್ತಾ ಬನ್ನಿ. Raise your slowly, take relax. ನಿಧಾನವಾಗಿ ಬೆನ್ನಿನ ಮೇಲೆ ಹಾಗೂ ಕುತ್ತಿಗೆ ಮೇಲೆ ಸಮಾನಾಂತರವಾಗಿ ಒತ್ತಡವನ್ನೇರಬೇಕು. ಇದನ್ನು ಸೇತು ಬಂಧಾಸನ ಅಂತ ಹೇಳ್ತಾರೆ. ಸೊ ಬ್ರಿಡ್ಜ್ ಫೋಸ್ ಅಂತಂದ್ಬಿಟ್ಟು ಹೇಳ್ತಾರೆ, ಯಾಕಂದರೆ ಸೇತುವೆ ಆಕಾರದಲ್ಲಿರೋದ್ರಿಂದ. ಗೆಟ್ ರಿಲ್ಯಾಕ್ಸ್ ಸ್ಲೋಲಿ. ಸೊಂಟದ ಭಾಗವನ್ನು ಕೆಳಮುಖ ಮಾಡುತ್ತಾ, ಎರಡು ಕೈಗಳನ್ನು ಬಿಡುತ್ತಾ, ಕಾಲುಗಳನ್ನು ನಿಧಾನವಾಗಿ ಚಾಚುತ್ತಾ ಶವಾಸನದಲ್ಲಿ ರಿಲ್ಯಾಕ್ಸ್ ಆಗಬೇಕು. ಶವಾಸನದಲ್ಲಿ ರಿಲ್ಯಾಕ್ಸ್ ಆದ ನಂತರ ಸಡನ್ನಾಗಿ ಶವಾಸನದಿಂದ ಎದ್ದೇಳಬಾರ್ದು. ನಿಧಾನವಾಗಿ ಕೈಗಳು ಕಾಲುಗಳನ್ನು ಮಡಚುತ್ತಾ ರೈಟ್ ಸೈಡ್ಗೆ ಟರ್ನ್ ಆಗಿ ಎದ್ದೇಳಬೇಕಾಗುತ್ತೆ. Turn right side, slowly get up. BPಗೆ ಮತ್ತೊಂದು ಆಸನ ಅಂದರೆ ಹಲಾಸನ. ಇದು ಒಂದು ಅಡ್ವಾನ್ಸ್ ಆಗಿರುವಂತಹ ಆಸನ. ಇದು ಸಾಧ್ಯವಾದರೆ ಮಾಡಬಹುದು, ಇಲ್ಲ ಅಂತಂದರೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ರೂ ಓಕೆ ಆಗುತ್ತೆ. ಸೊ ಹಲಾಸನ ಮಾಡುವಂತಹ ಪರಿ ಮೊದಲು ಶವಾಸನದಲ್ಲಿರಬೇಕು, ರಿಲ್ಯಾಕ್ಸ್ ಆದಂತಹ ಉಸಿರಾಟವಿರಬೇಕು. ಎರಡೂ ಕಾಲುಗಳು ನಿಧಾನವಾಗಿ ಮೇಲ್ಮುಖ ಮಾಡ್ತಾ ಎರಡು ಕೈಗಳ ಸಹಾಯದಿಂದ ತೆಗೆದುಕೊಂಡು ಬನ್ನಿ. Slowly take your legs together, slowly put your legs. ಇದನ್ನು ಹಲಾಸನ ಅಂತಂದ್ಬಿಟ್ಟು ಹೇಳ್ತೀವಿ. ಸೊ ಹಲಾಸನದಿಂದ BPಗೆ ತುಂಬ ಉತ್ತಮಕಾರಿಯಾಗಿದೆ. ಇಷ್ಟೇ ಮಾಡಬೇಕು ಅನ್ನೋದಿಲ್ಲ, ಎಷ್ಟು ಸಾಧ್ಯನೋ 90 ಆ್ಯಂಗಲ್ಲು, 30 ಡಿಗ್ರಿ ಆ್ಯಂಗಲ್ಲು ಅಷ್ಟಲ್ಲಿ ಮಾಡಿದ್ರೂ ಇದು ಉಪಯುಕ್ತಕಾರಿಯಾಗಿದೆ. ಮಾಡ್ತಾ ಮಾಡ್ತಾ ಅದು ಫ್ಲೆಕ್ಸಿಬಿಲಿಟಿ ಅನ್ನೋದು ಬರ್ತಾ ಹೋಗುತ್ತೆ. ಸೊ ಈಗ ಎರಡು ಕಾಲುಗಳನ್ನು ರಿಲ್ಯಾಕ್ಸ್ ಮಾಡ್ಕೊತ ಕಮ್ ಟು ಬ್ಯಾಕ್, ಸೊಂಟದ ಭಾಗವನ್ನು ಇಟ್ಕೊತ ನಿಧಾನವಾಗಿ ತೆಗೆದುಕೊಂಡು ಬರಬೇಕು. ಸೊ ಇದು ಶವಾಸನದಲ್ಲೇ ರಿಲ್ಯಾಕ್ಸ್ ಮಾಡ್ಕೊಬೇಕಾಗಿದೆ.
BPಗೆ ಉಪಯುಕ್ತಕಾರಿಯಾದಂತಹ ಮತ್ತೊಂದು ಪ್ರಾಣಾಯಾಮ ಎಂದರೆ ಅದು ಭ್ರಮರಿ ಪ್ರಾಣಾಯಾಮ. ಅದು ಷಣ್ಮುಖ ಮುದ್ರೆಯಲ್ಲಿ ಮಾಡುವಂತಹ ಭ್ರಮರಿ ಪ್ರಾಣಾಯಾಮವಾಗಿದೆ. ಸೊ ಈ ಭ್ರಮರಿ ಪ್ರಾಣಾಯಾಮವನ್ನು ಮೊದಲಿಗೆ ವಜ್ರಾಸನದಲ್ಲಿ ಮಾಡಬೇಕಾಗಿದೆ. ದಂಡಾಸನದಲ್ಲಿಂದ ವಜ್ರಾಸನಕ್ಕೆ ಬರಬೇಕು. ಕಾಲನ್ನು ನಿಧಾನವಾಗಿ ಮಡಚುತ್ತಾ ವಜ್ರಾಸನದಲ್ಲಿ ಕುಳಿತು ಷಣ್ಮುಖ ಮುದ್ರೆಯನ್ನು ಮಾಡಿಕೊಳ್ಳಿ. ಕಿವಿಯನ್ನು ಹೆಬ್ಬೆರಳಿನಿಂದ ಕ್ಲೋಸ್ ಮಾಡ್ಕೊತ ನಾಲ್ಕು ಬೆರಳುಗಳನ್ನು ಮೂಗು, ಬಾಯಿ ಹಾಗೂ ಕಣ್ಣುಗಳ ಮೇಲೆ ಇಡುತ್ತಾ ತಲೆಯನ್ನು ಮೇಲಕ್ಕೆತ್ತಬೇಕು. ನಿಧಾನವಾಗಿ ದುಂಬಿಯಂತೆ ಸೌಂಡ್ ಮಾಡಬೇಕು. ಅದು ಮಾಕಾರವನ್ನು ಹೇಳಬೇಕು. Take a breath, say ಮಾಕಾರ. Again get relax, leave your hands slowly, come in Dandasana, get relax.